ಹೆಚ್ಚಿನ ಮಾಹಿತಿ ಪಡೆಯೋಣ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ರಾಜ್ಯ ಸರ್ಕಾರಕ್ಕೆ ಸಂಕಷ್ಟ ಎದುರಾಗಿದೆ. ಸಚಿವರ ವಿರುದ್ಧ ವಿರುದ್ಧ ಕ್ರಮ ಕೈಗೊಳ್ತಾರೋ, ಸಂಪುಟ ಪುನರ್ರಚನೆ ಕೈ ಹಾಕ್ತಾರಾ? ಈ ಕುರಿತ ಅಪ್ಡೇಟ್ಸ್ ಏನಿದೆ?
ಮೇಘ, ಈಗ ಕರ್ನಾಟಕದಲ್ಲಿ ಒಂದು ಬಹಳ ಪ್ರಮುಖವಾದ ರಾಜಕೀಯ ಬೆಳವಣಿಗೆ ನಡೀತಾ ಇದೆ. ಏನು ಕೆ ಎಸ್ ಸಿ ನಲ್ಲಿ ಆ ಸ್ಟೇಡಿಯಂ ಎದುರಿಗೆ ಕಾಲ್ತುಳಿತ ಆಗಿ ಹನ್ನೊಂದು ಜನ ಮೃತಪಟ್ಟರು ಅಂತ ಏನಿದೆ, ಅದನ್ನ ಈಗ ರಾಜ್ಯಾದ್ಯಂತ ಒಂದ್ ರೀತಿ ವ್ಯಾಪಕವಾದ ಚರ್ಚೆಗೆ ಕಾರಣ ಆಗಿದೆ ಮತ್ತು ಹಾಲಿ ಕರ್ನಾಟಕ ಸರ್ಕಾರದ ವಿರುದ್ಧ ಒಂದ್ ರೀತಿ ಅಸಮಾಧಾನಕ್ಕೂ ಸಹ ಕಾರಣ ಆಗ್ತಾ ಇದೆ. ಮತ್ತು ವಿರೋಧ ಪಕ್ಷಗಳು ಇದನ್ನ ಬಹಳ ಸಮರ್ಥವಾಗಿ ಬಳಸ್ಕೊಳ್ತಾ ಇದಾವೆ. ಸರ್ಕಾರವನ್ನ ಟೀಕೆ ಮಾಡ್ತಕ್ಕಂತ ಯಾವ ಅವಕಾಶವನ್ನು ಸಹ ಅವರು ಬಿಡ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ದಿಢೀರ್ ಬುಲಾವ್ ಕೊಡ್ಲಾಗಿದೆ ಸಿದ್ದರಾಮಯ್ಯ ಅವರಿಗೆ ಮತ್ತು ಕರ್ನಾಟಕ ಕಾಂಗ್ರೆಸ್ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರಿಗೆ. ಜೊತೆಗೆ ಬಹಳಷ್ಟು ಜನ ಸಚಿವರು ಸಹ ಈಗ ದೆಹಲಿಗೆ ಹೋಗಿದ್ದಾರೆ, ಅವರು ದೆಹಲಿಗೆ ಹೋಗಿದ್ದಾರೆ. ಹಾಗಾಗಿ ಈಗ ಹೈಕಮಾಂಡ್ ಮುಂದಿನ ಸವಾಲು ಏನಂತಂದ್ರೆ, ಈಗೇನು ಹನ್ನೊಂದು ಜನ ಮೃತಪಟ್ಟಿದ್ದಾರೆ, ಇಲ್ಲಿ ಏನು ಸರ್ಕಾರದ ವರ್ಚಸ್ಸಿಗೆ ಧಕ್ಕೆ ಆಗ್ತಾ ಇದೆ, ಇದನ್ನ ನಿವಾರಣೆ ಮಾಡಬೇಕಾಗಿದೆ. ಯಾವ ರೀತಿ ಆ ಪ್ರಯತ್ನವನ್ನ ಮಾಡ್ಬೋದು, ಯಾವ ರೀತಿ ಜನರ ಚರ್ಚೆಯನ್ನ ಡೈವರ್ಟ್ ಮಾಡ್ಬೋದು ಅಂತೇಳಿ ಈಗ ರಾಜ್ಯ ಸರ್ಕಾರ ಆ ದಿಕ್ಕಿನಲ್ಲಿ ಬಹಳಷ್ಟು ಕ್ರಮಗಳನ್ನ ಕೈಗೊಂಡಿದೆ. ಅದನ್ನ ಮೊದಲನೇದಾಗಿ ಅದನ್ನ ಹೈಕಮಾಂಡ್ ಗಮನಕ್ಕೆ ತರ್ತಾರೆ ಅನ್ನೋದು ಈಗ ಇರ್ತಕ್ಕಂಥ ಮಾಹಿತಿ. ಆದ್ರೆ ಏನು ಕೆ ಎಸ್ ಸಿ ಕ್ರೀಡಾಂಗಣದಲ್ಲಿ, ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಘಟನೆ ಆಯ್ತು, ಇದಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಏನೇನು ಕ್ರಮಗಳನ್ನ ಕೈಗೊಂಡಿದೆ, ಅದಾದ ನಂತರ ಎಫ್ ಐ ಆರ್ ದಾಖಲಾಗಿದ್ದಿರ್ಬೋದು ಅಥವಾ ಕೆಲವ್ರನ್ನ ಅರೆಸ್ಟ್ ಮಾಡಿದ್ದಿರ್ಬೋದು ಮತ್ತು ಐವರು ಪೊಲೀಸ್ ಅಧಿಕಾರಿಗಳನ್ನ ಅಮಾನತು ಮಾಡಿದ್ದಾಗಿರ್ಬೋದು, ನ್ಯಾಯಾಂಗ ತನಿಖೆಗೆ ನ್ಯಾಯಮೂರ್ತಿಗಳ ನೇತೃತ್ವದ ಒಂದು ಸಮಿತಿಯನ್ನು ರಚನೆ ಮಾಡಿದ್ದಾಗಿರ್ಬೋದು ಮತ್ತು ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ಹುದ್ದೆಯಿಂದ ಗೋವಿಂದರಾಜು ಅವರನ್ನ ಕೆಳಗಿಳಿಸಿದ್ದಾಗಿರ್ಬೋದು. ಇವೆಲ್ಲ ಆಕ್ಚುಲಿ ತುಂಬಾ ಕಠಿಣ ಕ್ರಮಗಳು ಒಂದು ಆಡಳಿತಾತ್ಮಕವಾಗಿ ಅವನ್ನೆಲ್ಲ ತಗೊಂಡಿದ್ದನ್ನ ಹೈಕಮಾಂಡ್ ಮುಂದಿಡ್ತಾರೆ ಅಂತಕ್ಕಂಥದ್ದು ಒಂದು ಅಂಶ ಇದೆ. ಆದ್ರೆ ಇನ್ನೊಂದು ಏನು ಹೈಕಮಾಂಡ್ ಯೋಚನೆ ಮಾಡ್ತಾ ಇದೆ, ಎಷ್ಟೆಲ್ಲಾ ಕ್ರಮಗಳನ್ನ ಕೈಗೊಂಡು ಸಹ ಏನು ಡ್ಯಾಮೇಜ್ ಕಂಟ್ರೋಲ್ ಆಗ್ತಾ ಇಲ್ಲ ಅಂತ. ಈ ನಿಟ್ಟಿನಲ್ಲಿ ಇನ್ನಷ್ಟು ಕಠಿಣ ಕ್ರಮಗಳ ಅಗತ್ಯ ಇದೆ ಅಂತ ಹೇಳಿ ಹೈಕಮಾಂಡ್ ಯೋಚನೆ ಮಾಡ್ತಾ ಇದೆ. ಹಾಗಾಗಿ ಇಲ್ಲಿ ಏನಾಗಿದೆ, ಒಂದ್ ರೀತಿ ಕಾಕತಾಳೀಯ ಅನ್ಬೋದು. ಬಹುತೇಕ ಈ ತಿಂಗಳು ಒಂದನೇ ತಾರೀಕು ಎರಡನೇ ತಾರೀಕು ಸುಮಾರಿಗೆನೆ ಸಚಿವ ಸಂಪುಟ ಪುನರ್ರಚನೆ ಆಗತ್ತೆ ಅಂತಕ್ಕಂಥ ಒಂದು ಗುಲ್ಲೆದ್ದಿತ್ತು. ಹೆಂಗೆ ಅಂದ್ರೆ ಬಹಳಷ್ಟು ಜನ ಸಚಿವರಿಗೆ ಈ ತಿಂಗಳು ಒಂದನೇ ತಾರೀಕೆ ಕೊನೆಯ ದಿನ ಅನ್ನುವಂತ ಒಂದ್ ರೀತಿಯಾದ ಮೆಸೇಜ್ಗಳು ಹೋಗಿತ್ತು. ಈಗ ಅದೇ ಸಂದರ್ಭದಲ್ಲೇ ಒಂದು ನಾಲ್ಕನೇ ತಾರೀಕು ಐದನೇ ತಾರೀಕು ಮೊದಲನೇ ವಾರದಲ್ಲಿ ಈ ಘಟನೆ ಆಗಿದೆ, ಕಾಲ್ತುಳಿತ. ಈ ಕಡೆ ಸಚಿವ ಸಂಪುಟದ ಪುನರಚನೆ ಬಗ್ಗೆ ಚರ್ಚೆನೂ ಸಹ ಇದೆ. ಹಾಗಾಗಿ ಈ ಸಂದರ್ಭವನ್ನ ಬಳಸ್ಕೊಂಡು ಒಂದ್ ರೀತಿ ಜನರ ಜನರ ಮನಸ್ಸಿಂದ ಆ ಘಟನೆ ಮರೆಯಾದಂತೂ ಆಗತ್ತೆ. ಮತ್ತೇನು ಸಚಿವ ಸಂಪುಟ ಪುನರಚನೆ ಮಾಡಬೇಕು ಅಂತ ಇತ್ತು, ಆ ಕೆಲಸವೂ ಆಗತ್ತೆ ಅನ್ನೋ ನಿಟ್ಟಿನಲ್ಲಿ ಹೈಕಮಾಂಡ್ ಯೋಚನೆ ಮಾಡ್ತಾ ಇರೋ ರೀತಿಯಲ್ಲೇ ಕಾಣ್ತಾ ಇದೆ. ಹಾಗಾಗಿ ಸಚಿವ ಸಂಪುಟ ಪುನರಚನೆಗೆ ಹೈಕಮಾಂಡ್ ಮುಂದಾಗಿದೆ ಅಂತಕ್ಕಂಥ ಸೂಚನೆಗಳಿವೆ. ಈ ನಿಟ್ಟಿನಲ್ಲಿ ಕರ್ನಾಟಕ ಕಾಂಗ್ರೆಸ್ ಅಧ್ಯಕ್ಷ ಡಿ ಕೆ ಶಿವಕುಮಾರ್, ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇವರಿಬ್ಬರನ್ನು ಪ್ರಮುಖವಾಗಿ ಬೆಂಗಳೂರಿನ ದೆಹಲಿಯ ಕಾಂಗ್ರೆಸ್ ಭವನಕ್ಕೆ, ಇಂದಿರಾ ಗಾಂಧಿ ಭವನಕ್ಕೆ ಅವರನ್ನ ಆಹ್ವಾನಿಸಲಾಗಿದೆ. ಅಂತಿಮವಾಗಿ ಹೈಕಮಾಂಡ್ ಯಾವ ರೀತಿಯಾದ ಸೂಚನೆ ಕೊಡಬೇಕು ಅಂತ ಕಾಯ್ಬೇಕಾಗಿದೆ. ಆದ್ರೆ ಸಚಿವ ಸಂಪುಟ ವಿಸ್ತರಣೆ ಏನು ಬಹಳ ದಿನಗಳಿಂದ ಒಂದು ಪೆಂಡಿಂಗ್ ಇತ್ತು, ಮತ್ತೆ ಈ ತಿಂಗಳ ಆರಂಭದಲ್ಲಂತೂ ಬಹಳ ತೀವ್ರವಾಗಿ ಚರ್ಚೆಯಲ್ಲಿತ್ತು ಸಚಿವ ಸಂಪುಟ ಪುನರಚನೆ. ಆ ಪುನರಚನೆ ಆಗುವ ಕಾಲ ಸನ್ನಿಹಿತ ಆಗಿದೆಯಾ ಅನ್ನೋದು ಈಗಿರೋ ಈಗಿರುವ ಪರಿಸ್ಥಿತಿ ನೋಡಿದ್ರೆ ಆ, ತಿಳ್ಕೋಬಹುದಾಗಿದೆ. ಬಹುಶಃ ಆಗ್ಬೋದು ಸಚಿವ ಸಂಪುಟ ಪುನರಚನೆ ಅನಿಸ್ತಾ ಇದೆ ಮೇಘ.
ಕಾಲ್ತುಳಿತ ಪ್ರಕರಣದಲ್ಲಿ ಪೊಲೀಸರ ಮೇಲೆ ಕ್ರಮ ಕೈಗೊಂಡಿದ್ದಾರೆ, ಆದ್ರೆ ಇದುವರೆಗೂ ಮಂತ್ರಿಗಳ ತಲೆದಂಡವಾಗಿಲ್ಲ. ಈ ಬಗ್ಗೆ ಹೈಕಮಾಂಡ್ ಏನ್ ಮಾಡುತ್ತೆ?
ಈಗ ಕಾಲ್ತುಳಿತ ಪ್ರಕರಣದಲ್ಲಿ ಏನೇನು ಕ್ರಮಗಳನ್ನ ಕೈಗೊಂಡಿದೆ ಕಾಂಗ್ರೆಸ್ ಸರ್ಕಾರ, ಅದನ್ನ ಹೈಕಮಾಂಡ್ಗೆ ಮನವರಿಕೆ ಮಾಡ್ತಕ್ಕಂಥ ಪ್ರಯತ್ನವನ್ನಂತೂ ಖಂಡಿತ ಮಾಡುತ್ತೆ. ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ಒಂದು ರಾಜಕೀಯ ತಲೆದಂಡ ಅಂತ ಆಗಿರೋದು ಅಲ್ಲಿ ಮಾತ್ರ, ಗೋವಿಂದರಾಜು ಮಾತ್ರ. ಇನ್ನು ಉಳಿದಿದ್ದೆಲ್ಲ ಅಧಿಕಾರಿಗಳನ್ನ ಅಮಾನತ್ ಮಾಡಲಾಗಿದೆ, ಎಫ್ I R ಆಗಿದೆ, ತನಿಖಾ ಸಮಿತಿ ರಚನೆ ಆಗಿದೆ. ಈ ರೀತಿಯಂತ ಕ್ರಮಗಳನ್ನೇ ರಾಜ್ಯ ಸರ್ಕಾರ ತೆಗೆದುಕೊಂಡಿದೆ. ಅದೇ ಒಂದು ರಾಜಕೀಯ ತಲೆದಂಡ ಅಂತ ಆಗಿರೋದು ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜು ಅವರನ್ನ ಕೆಳಗಿಳಿಸಿದ್ದು ಮಾತ್ರ. ಇನ್ನ ಗುಪ್ತಚರ ಗುಪ್ತಚರ ಇಲಾಖೆಯ ಮುಖ್ಯಸ್ಥರನ್ನು ಬೇರೆ ಎಲ್ಲ ದೊಡ್ಡ ದೊಡ್ಡ ಅಧಿಕಾರಿಗಳ ಅಮಾನತನ್ನೇ ಮಾಡಲಾಗಿದೆ. ಹಾಗಾಗಿ ಮಂತ್ರಿಗಳ ತಲೆದಂಡ ಆಗಿಲ್ಲ ಅಂತಕ್ಕಂಥದ್ದೇನಿದೆ ಅದು ಹೈಕಮಾಂಡ್ಗೆ ಯೋಚನೆಗೆ ಕಾರಣ ಆಗಿರೋದು. ಯಾಕೆಂದ್ರೆ ವಿಧಾನಸಭೆಯ ವಿಧಾನ ವಿಧಾನಸೌಧದ ಎದುರು ಸನ್ಮಾನ ಮಾಡಿದಾಗ ಮುಖ್ಯಮಂತ್ರಿಗಳಿದ್ರು, ಉಪಮುಖ್ಯಮಂತ್ರಿಗಳಿದ್ರು, ಹಲವು ಜನ ಸಚಿವರಿದ್ರಲ್ಲಿ. ಆ ಸಚಿವರು ಎಲ್ಲ ಕಣ್ಣಿಗೆ ಕಾಣ್ತಾ ಇದ್ದು ಅವರೇನೆ. ಅಲ್ಲಿ ಸನ್ಮಾನ ಮಾಡ್ಬೇಕಾದ್ರಾಗ್ಲಿ, ಅಭಿನಂದನೆ ಹೇಳ್ಬೇಕಾದ್ರಾಗ್ಲಿ ಎಲ್ಲ ಕಣ್ಣಿಗೆ ಕಾಣ್ತಾ ಇದ್ದಿದ್ದು ಸರ್ಕಾರದ ಪ್ರಮುಖರಾಗಿರ್ತಕ್ಕಂಥ ಈ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಚಿವರು, ರಾಜ್ಯಪಾಲರೇ ಕಾಣ್ತಾ ಇದ್ದಿದ್ದು. ಹಾಗಾಗಿ ಅವರ ಕಾರಣದಿಂದ ಅವರು ಈ ಕಾಲ್ತುಳಿತಕ್ಕೆ ಅವರು ಕಾರಣವಾದ್ರ ಅಂತಕ್ಕಂಥ ಭಾವನೆ ಜನರಲ್ಲಿದೆ. ಹಾಗಾಗಿ ಅವರ ವಿರುದ್ಧ ಕ್ರಮ ಆಗ್ಬೇಕು ಅನ್ನೋದು ಹೈಕಮಾಂಡ್ ಈಗ ಯೋಚನೆ ಮಾಡ್ತಾ ಇರೋದು. ಅಂದ್ರೆ ಕ್ರಮ ಆಗ್ಬೇಕು ಅಂತಂದ್ರೆ ಇಂಥ ಸಂದರ್ಭ ಏನಿದೆ ಇದನ್ನ ಬಳಸ್ಕೋಬೇಕು. ಒಂದು ಸಂಪುಟ ಪುನರಚನೆ ಅಂತ ಇತ್ತು, ಇನ್ನೊಂದು ಈ ಕ್ರಮ ಆಗ್ಬೇಕು ಅಂತ ಹೇಳಿ ಕಣ್ಣಿಗೆ ಕಾಣ್ತಾ ಫೋಟೋದಲ್ಲಿ, ವಿಡಿಯೋಗಳಲ್ಲಿ ಎಲ್ಲ ಕಡೆ ಜನರ ಕಣ್ಣಿಗೆ, ಲಕ್ಷಾಂತರ ಜನರಿಂದ ಕಣ್ಣಿಗೆ ಕಾಣ್ತಾ ಇದ್ದಿದ್ದು ಆ ಸಚಿವರುಗಳೇ. ಹಾಗಾಗಿ ತಲೆದಂಡ ಆಗ್ಬೇಕು ಅಂತ ಹೈಕಮಾಂಡ್ ಮನಸ್ಸಲ್ಲಿ ಇರೋ ಹಾಗೆ ಕಾಣ್ತಾ ಇದೆ. ಹಾಗಾಗಿ ಮುಖ್ಯಮಂತ್ರಿಗಳ ತಲೆದಂಡ ಆಗಿಲ್ಲ ಅಂತ ಏನು ಸಾಮಾನ್ಯ ಜನರಲ್ಲಿ ಒಂದು ಭಾವನೆ ಇದೆ, ಒಂದು ಯೋಚನೆ ಮಾಡ್ತಿದ್ದಾರೆ. ಅದಕ್ಕೆ ಒಂದು ಒಂದು ಅಂತಿಮವಾದಂತ ಉತ್ತರ ಕೊಡ್ಲಿಕ್ಕೆ ಹೈಕಮಾಂಡ್ ಮುಂದಾಗಿರೋ ರೀತಿಯಲ್ಲಿ ಕಾಣಿಸ್ತಾ ಇದೆ ಬೇಗ.
ನಿಮ್ಮೆಲ್ಲ ಹೆಚ್ಚಿನ ಮಾಹಿತಿಗಾಗಿ ಧನ್ಯವಾದಗಳು.